ಯಪ್ಪ ಗುಂಡು, ಏನ್ ಮಾಡತ್ತಪ್ಪ? ಊಟ ಮಾಡಿದಿಲ್ಲ? ಹಾ, ನಿಮ್ಮ ಊಟ ಕೊಟ್ಲಾ ಏನೋ ಕೊಟ್ಟಿಲ್ಲ? ಹ್ಞೂ ಆಯಿ, ಕೊಟ್ಟಾಳ, ನಾಷ್ಟ ಮಾಡೀನಿ. ತಯಾರಾಕುತ್ತೀನಿ. ಊರಿಗೆ ಹೋಗ್ಬೇಕಂತಂದಿಯಲ್ಲ ನೀನೇ ಇವತ್ತು ಮತ್ತ, ಅದಕ್ಕೆ. ಹೌದು ನೋಡಪ್ಪ, ಊರಿಗೆ ಹೋಗ್ಬೇಕು. ನನಗೆ ನಿನಗೆ ಅಟ್ಟ ಚಿಂತೆ ಅದಿ ಮನ್ಯಾಗ, ಯಾರಿಗಿಲ್ಲ ನೋಡ್ ಚಿಂತೆ. ಹಾ, ನಿಮ್ಮ ಅವ್ಗ ಹೇಳಿ ಎರ್ತನ ಆಯ್ತು ಒಂದು. ನಿಮ್ಮ ಕಾಕ ಕರಿಯತ್ ಹೇಳಿನಿ, ಅವ ಇನ್ನ ತಯಾರಾಗ್ಯಾನ ಇಲ್ಲ ಏನು ಗೊತ್ತಿಲ್ಲ. ನಿಮ್ಮಪ್ಪ ಗಾಡಿ ತರಕ್ ಹೇಳಿನಿ, ಗಾಡಿ ತಂದಾನ ಇಲ್ಲ ಏನಿಲ್ಲ. ಒಂದು ಸುದ್ದಿ ಹೇಳಲ್ಲ ನೋಡಪ್ಪ ಯಪ್ಪ. ಸಾಕ್ ಸಾಕಾಗ್ಯದ ನನಗ. ಎಟ್ಟತ್ತ ನಾ ತಲೆ ಕೆಡ್ಸ್ಕೋಬೇಕಪ್ಪ ಯಪ್ಪ. ಏ ರಾಜು, ಏನ್ ಮಾಡತ್ತಿದು? ಬಾರೋ ಜಲ್ದಿ.
ಹಾಂ ಮಮ್ಮಿ, ಬಂದ. ಏನು ಹೇಳು?
ಅಲ್ಲೋ, ನನ್ನ ತಯಾರಾಗತ್ತೆ ಹೇಳಿ ಎಷ್ಟೊತ್ತಾಯ್ತು, ಏನ್ ಕತಿ? ಇನ್ನೂ ತಯಾರಾಗಿಲ್ಲ, ಇವ ಯಾವಾಗ ತಯಾರಾಗವ, ಏನ್ ಕತಿ?
ಏ ಮಮ್ಮಿ, ನಾ ತಯಾರೇ ಆಗಿನಲ್ಲ, ಇನ್ನೂ ಏನು ತಯಾರಾಗಬೇಕು? ನೋಡಿ, ನಿನ್ನ ಕಣ್ಣಿಗೆ ಕಾಣಿಸಲಾಗಿದೆ? ಚಸ್ಮಾ ಗಿಸ್ಮಾ ಕೊಡ್ಲೇನು? ಕಾಣಿಸಲ್ಲೇನು? ತಯಾರಾಗಿ ನಿಲ್ ಮತ್ತೆ, ಇನ್ನೂ ಎಷ್ಟು ತಯಾರಲ್ಲಿ?
ಹಾ, ಇದು ತಯಾರಾದಂಗ ಯಪ್ಪ? ಹಾ, ಏನ್ ಕಮ್ಮನ್ ಬಟ್ಟೆ ಹಾಕೊಂಡು ಯಪ್ಪ ನೀನು? ನೀನ್ ಹೆಣ್ಣು ನೋಡ್ಲಕ್ ಹೊಂಟಿವಿ ಏನ್ ಅಲ್ಲೇನು ಹುಡಾಗಿರಿ ಮಾಡ್ಲಕ್ ಹೊಂಟಿವಿ? ಹಾ, ಅದು ಏನ್ ನಿನ್ ಚಸ್ಮಾ, ಅದೇನ್ ನಿನ್ ಅಂಗಿ? ಆಕೆ ನಿಮ್ಮ ಐನಿ ಇವತ್ತಾಕ ಕೆಂಪು ಸೀರೆ ಉಟ್ಕೊಂಡಿಲ್ಲ ಅಂತ ಹೇಳಿ ನಾ ಅನ್ಕೊಂಡ್ರೆ, ನೀ ಕೆಂಪನ್ ಬಟ್ಟೆ ಹಾಕೊಂಡ್ ಬಂದ್ಬಿಟ್ಟೇನು? ಹಾ, ದರಿದ್ರತನ ತಂದು ಇದೇ ಕಲೀರ್ ಬರೇ ನೀವು. ಹಾ, ಎಲ್ಲಿ ಹೋಗುವಾಗ ಏನ್ ಹಾಕೋಬೇಕು ಒಂದಿಟ್ಟು ಗೊತ್ತಿಲ್ಲಲ್ಲೋ ನೀನು ನಿನಗ. ಇನ್ನೂ ಎಟ್ಟತ್ ಹೇಳ್ಬೇಕು ನಾನು? ಹೋಗು, ಮೊದಲು ಹೋಗಿ ಚಂದನ ಅರ್ಬಿ ಹಾಕೊಂಬ. ಇವೆಲ್ಲ ತೆಗಿಯು, ಈ ಚಸ್ಮಾ, ಈ ಅಂಗಿ ಇಂಥವೆಲ್ಲ ಹಾಕೊಂಬರ್ಬೇಡಪ್ಪ. ನಾವೇನು ನಮ್ಮ ಮನೆ ತನೇನು, ಜರ ಚಂದನ್ ಬಟ್ಟೆ ಹಾಕೊಂಬ ಹೋಗು.
ನೀ ಇಷ್ಟ ಇಲ್ಲಾರ್ದೆ ಹುಡುಗಿ ನೋಡಕ್ಕೆ ಬರತ್ತೀನಿ, ಎಂಥ ಬಟ್ಟೆ ಹಾಕೋ ಇಂಥ ಬಟ್ಟೆ ಹಾಕೋ, ನಮ್ಮ ಅವ್ವನ ಒಂದು ದೊಡ್ಡ ಕಿರಿಕಿರಿ ನನಗೆ. ಏ ಮಮ್ಮಿ, ಇವೇ ಬಟ್ಟೆ ಚಂದವ, ನಾ ಇದ್ರ ಮೇಲೆ ಬರ್ತೀನಿ. ನನಗೀಗ ಮತ್ತೆ ಮತ್ತೆ ಚೇಂಜ್ ಮಾಡೋಕ್ಕಾಗಲ್ಲ, ನಾ ಹಾಕೊಳ್ಳಲ್ಲ, ಇವೇ ಹಾಕೊಂಡ್ ಬರ್ತೀನಿ ನೋಡ.
ಏ ರಾಜು, ನಾ ಹೇಳತ್ತಿದ್ ನನಗೆ ಅರ್ಥ ಆಗದ ಅರ್ಥ ಆಗಲ್ಲ? ಹಾ, ಎಷ್ಟ್ ಸಲ ಹೇಳ್ಬೇಕು ನಿನಗೆ? ನಾ ಹೇಳತ್ತೀನಿಲ್ಲ, ಇವು ಬಟ್ಟೆ ಚಂದಿಲ್ಲ, ಅರ್ಬಿ ಚಂದಿಲ್ಲ, ಇವು ಅರ್ಬಿ ಕಳ್ದು ಬೇರೆ ಅರ್ಬಿ ಹಾಕೊಂಬ ಅಟ್ಟೆ. ಹಾ, ಇಲ್ಲಿ ನೀ ಹೇಳ್ದಂಗೆ ಕೇಳಕ್ ನಾ ಯಾರಿಲ್ಲ. ಹೋಗು, ಬೇರೆ ಅರ್ಬಿ ಹಾಕೊಂಬ, ಪಟ್ನೆ ಹಾಕೊಂಬ.
ಆಯ್ತು ಮಮ್ಮಿ, ಹಾಕೊಂಬರ್ತೀನಿ ಆಯ್ತು.
ಈ ಮನ್ಯಾಗ ಎಲ್ಲರದು ಕಾರ್ಬಾರಿ ಆಗ್ಯದ. ಹಾ, ಒಂದು ಮಾತು ಹೇಳಿದ್ ಕೇಳಲ್ಲ, ಏನಿಲ್ಲ. ಸಾಕ್ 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 ಆಗ್ಯದ. ಅಪ್ಪನ ಅಂತವನೇ, ಮಗನು ಅಂತವನೇ, ಸಸ್ತಾರು ಅಂತವ್ರೆ. ಎಟ್ಟತ್ತ ಹೊಡಿ ಹುಡ್ಕೊಂಡು ಸಾಯ್ಲಿ ನಾನು? ಸಾಕ್ ಸಾಕಾಗ್ಯದ ನನಗೆ ಇವ್ರ ಕಾಲಾಗ. ಇನ್ನ ಇವ್ನ ಮದುವೆ ಮಾಡಿಟ್ಟೊತ್ತಿಗೆ ನಾ ಏನ್ ಇರ್ತೀನೋ ಸಾಯ್ತೀನೋ, ಹಂಗಾಗ್ಬಿಟ್ಟದ ನನಗೆ. ಏ ಆಯಿ, ಯಾಕೆ ಸಿಟ್ಟು ಮಾಡ್ಕೊಳತ್ತಿ? ಯಾಕೆ ಕಾಕಗ್ ಬೈಲತ್ತಿ ಆಯಿ? ಕುಂದ್ರು ಕುಂದ್ರು, ಬರ್ತಾನ ಬಾ ಕಾಕ, ಕುಂದ್ರು. ಏನ್ ಮಾಡ್ಲಪ್ಪ ಗುಂಡು, ನೋಡು ನಿಮ್ ಕಾಕ ಎಂತ ಅರ್ಬಿ ಹಾಕೊಂಬಂದಾನ. ಅಲ್ಲ, ಹೆಣ್ ನೋಡಕ್ ಹೋಗುವಾಗ ಎಂತ ಅರ್ಬಿ ಹಾಕೋತಾರ? ಎಂದರ ಮಾಡ್ಯಾನ ಮಾಡಿಲ್ಲ. ಏನ್ ಸಾಲಿ ಕಲ್ತಾನೋ, ಏನ್ ಸುಡುಗಾಡ್ ಸೇರೇನೋ ನಿನಗೆ ಗೊತ್ತು ನೋಡಪ್ಪ ಯಪ್ಪ. ನೋಡಪ್ಪ ಯಪ್ಪ ಗುಂಡು, ನೀನು ಹಿಂಗೆ ಆಗ್ಬೇಡಪ್ಪ, ನಿಮ್ಮ ಅಪ್ಪ ದೂರಂಗ ಚಂದಾಗ ಆಗು. ಚಂದಾಗ ಹೇಳ್ಕೊಡ್ತೀನಪ್ಪ ಬುದ್ಧಿ, ಚಂದನ್ ಬುದ್ಧಿ ಕಲಿಯಪ್ಪ ನೀ. ಹಾ, ಆಯ್ತು ಆಯಿ, ನೀ ಹಂಗೆ ಹೇಳ್ತಿ ಹಂಗೆ ಕೇಳ್ತೀನಿ ಆಯಿ ನಾನು. ನಾನು ನಿನ್ ಮಾತಟ್ಟೆ ಕೇಳ್ತೀನಿ ಆಯಿ. ನೀ ಏನ್ ಹೇಳ್ತಿ ಅದೇ ಮಾಡ್ತೀನಿ ಆಯಿ ನಾ. ಏ ಅಪ್ಪ, ನೀ ಏನು ಬಂಗಾರ ಗುಂಡ ಇದೆ ಅಪ್ಪ, ನನಗೆ ಗೊತ್ತು ಯಪ್ಪ, ನೀ ನನ್ನ ಮಾತೇ ಕೇಳ್ತೈತೆ. ಅದಕ್ಕೆ ಅಪ್ಪ, ನೀ ಅಂದ್ರೆ ನಂಗೆ ಅಟ್ಟು ಜೀವ. ನನ್ನ ಮುದ್ದು, ನನ್ನ ಬಂಗಾರ ಗುಂಡ. ನೋಡು, ನಿಮ್ಮ ಕಾಕಾಗ ಬಟ್ಟೆ ಹಾಕೊಳಕ್ ಕಳ್ಸಿನಿ, ನಿಮ್ಮ ಮುತ್ತೆ ಇನ್ನ ಎಲ್ಲ ನೇನು ಇನ್ನ ಬೀಡಿ ಸೆತ್ಕೊತ ಎಲ್ಲ ಹೋಗ್ತಿರ್ತಾನೆ.
ಏ ಶಾಂತ, ಶಾಂತ, ಆಯ್ತಿಲ್ಲೇ, ಅಲ್ಲಿ ಹೊರಗೆ ಗಾಡಿ ಬಂದದ, ತಯಾರಾಗಿರಿಲ್ಲ ಎಲ್ಲರೂ.
ಇವಾಗ ಬಂದೇನು ತಯಾರಾಗಿಲ್ಲ ಅಂತ ಕೇಳಾಕ? ಒಂದು ಮುಂಜಾನೆ ಹರದಾಗೆ ಎದ್ದು ಕೂತೀನಿ ತಯಾರಾಗಿ. ಇನ್ನ ನಿಮ್ಮ ಸಸ್ತಾರು ನಿಮ್ಮ ಮಕ್ಕಳದು ಆಗ್ಬೇಕಲ್ಲ, ಮೇಕಪ್ ಮಾಡ್ಕೊಳ್ಳೋದು, ಬಟ್ಟೆ ಹಾಕೊಳ್ಳೋದು, ಸೋಗ್ ಮಾಡೋದು. ನೀ ಏನ್ ಇರ್ತಾನೆ ಬೀಡಿ ಸೇರ್ಕೊಂಡು ಕೂತಿದ್ದಾನೆ ಹೊರಗೆ, ಈಗ ಬಂದೇನು?
ಥೂ, ಇವನು ನಿಂದು ದಿನ ಇದೇ ಒದ್ರಾಡೋದೇ ಇರ್ತದೆ ನೋಡಪ್ಪ ಯಪ್ಪ, ಸಾಕು ಸಾಕಾಗ್ಯದ ನಿನ್ನ ಕಾಲಾಗಾಗಿ. ಹ್ಞೂ, ನಾನು ಬಿಡಿ ಮ್ಯಾಗೆ ನಿನ್ನ ಕಣ್ಣು ಒಟ್ಟು. ಹಾಂ, ಏನು ನಿಮ್ಮ ಅಪ್ಪನ ಮನೇಲಿ ತಂದು ಕೊಟ್ಟಿದ್ದು ನೋಡು ಬಿಡಿ ಸೇದ್ಲಕ್ಕ ನನಗೆ. ನಾ ಏನಾರ ಮಾಡ್ತೀನಿ ತಗೋ, ನಿನಗೆ ಎದಕ್ಕೆ ಬೇಕು? ಗಾಡಿ ಬಂದದ, ಕರಿಲಕ್ಕೆ ಬಂದೀನಿ. ತಯಾರಾಗಿರ ಇಲ್ಲ? ಕರಿ ಅವ್ರಿಗೆ ಎಲ್ಲರಿಗೂ.
ಅಯ್ಯ, ನಾನೆಲ್ಲ ಎಡ್ತನ ಒದಾಡೆ ಕೂತೀನಿ, ಸುಮ್ ಕುಂದ್ರ ಬಾ ಇಲ್ಲೊಂದ್ ಜರ. ಹಾ, ಅವ ರಾಜು ಅರ್ಬಿ ಹಾಕೊಂಡ್ ಬಂದಿದ್ದ, ಕಮ್ಮನ್ ಅರ್ಬಿ. ಅದಕ್ಕೆ ಅವನಿಗೆ ಬೈದು ಅವು ಕೈಲಕ್ ಹಚ್ಚಿನಿ. ಚಂದನ್ ಬಟ್ಟೆ ಹಾಕೊಂಡ್ ಹೇಳಿ. ಹೋಗ್ಯಾನ, ಬರ್ತಾನ, ಕುಂದ್ರು ಜರ. ಪುರ್ಸತ್ ಹಿಡಿ, ಹಿಡಿತನ ಕೂತ್ ಬಂದಿದ್ದಲ್ಲ ಅಲ್ಲಿ. ಈಗೇನು ಅರ್ಜೆಂಟ್ ಇಲ್ಲ, ಕುಂದ್ರು. ಗಾಡಿ ನಮ್ದೇ ಅದಿಲ್ಲ, ಹೋಗಮಂತ ಕುಂದ್ರು.
ಆಯ್ತಾಯ್ತು, ಕುಂದಿರ್ತೀನಿ. ನೀ ಯಾರ ಮಂದಿ ಮಾತು ಕೇಳ್ತೀನಿ? ನೀನು ಹಿಂದೆ ನಡೆಸ್ತಲ್ಲ ಮತ್ತೆ. ಅಂದಂಗ ಜರ ಹುಡುಗರ ಮನೆ ಹುಡುಗಿ ಮನೆಗೆ ಹೋದಾಗ ಸ್ವಲ್ಪ ಸಾವ್ಕಾಸ್ ಮಾತಾಡು, ಹೆಂಗೆ ಬೇಕಂಗೆ ಮಾತಾಡಬೇಡ. ಫಸ್ಟ್ ಟೈಮ್ ಹೋಗಿರ್ತೀವಿ, ಜರ ಚಂದಾಗಿ ಮಾತಾಡೋರಿಗೆ.
ಅಯ್ಯೇ ಸೋಗ್ಲಾಡಪ್ಪ, ಹೇಳಕ್ ಬಂದಾನಿಲ್ಲ ನನಗೆ. ಏನ್ ಬಾರಿ ನೀನೇ ಶಾಣೆ ಇದ್ದಿದ್ದಿ, ನಿನಗೆ ಎಲ್ಲ ಗೊತ್ತದ, ನನಗೆ ಗೊತ್ತಿಲ್ಲ ಎಲ್ಲಿ ಹೆಂಗೆ ಮಾತಾಡ್ಬೇಕತ್ತ. ನೀ ಸುಮ್ ಕುಂದ್ರು, ಜಾಸ್ತಿ ಅಲ್ಲಿ ಏನೋ ಮಾತಾಡ್ದಂದ್ರೆ ನೋಡಿ ಮಾತಾಡ್ತೆ ಹೇಳ್ತೀನಿ. ಇದು ನನ್ನ ಮಗನ ಮದುವೆ ಅದ, ನನ್ನ ಮಗನ ಹೆಣ್ಣು ನೋಡಕ್ ಹೊಂಟೀವಿ. ನನಗೆ ಏನ್ ಬೇಕು ನಾ ಅದು ಪ್ರಶ್ನೆ ಕೇಳ್ತೀನಿ ಹುಡುಗಿಗೆ. ಹಾ, ಹುಡುಗಿ ನನಗೆ ಪಸಂದ್ ಆಗ್ಬೇಕು ಮೊದಲು, ಆಮೇಲೆ ಎಲ್ಲರಿಗೂ. ಹಾ, ಎಲ್ಲರ ನೀ ಕಾರ್ಬಾರ್ ಮಾಡ್ದಂದ್ರೆ ನಡೆಯಲ್ಲ, ಹೇಳ್ತೀನಿ ಈಗ.
ಈಗ ಮಮ್ಮಿ ನೋಡು, ಇವು ಬಟ್ಟೆ ಇರ್ಲಕ್ಕಲ್ಲ ಏನು ಇವನು ಕಲೀಲಿ ಹೇಳು.
ಐ ಚಂದ ನೋಡಪ್ಪ. ಹಾ, ಕಿಂತ ಬಟ್ಟೆ ಹಾಕೋಬೇಕಪ್ಪ ಹುಡುಗಿ ನೋಡಕ್ ಹೊಂಟಾಗ. ಚಂದಾಗಿ ಇಂಥ ಬಟ್ಟೆ ಹಾಕೊಂಡ್ ಬಂದ್ರ ನೋಡೋರ್ಗು ಚಂದ ಕಾಣಿಸ್ತದೆ. ಅವೇನಪ್ಪ ಅವು? ಹ್ಮ್, ಏನ್ ಅಂತಾರಲ್ಲ ಅವು, ಜುಲ್ಲ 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 ಮಾರೋರಾಗ್ಯಾರ, ಹಂಗೆಲ್ಲ ಹಾಕೋಬಾರ್ದಪ್ಪ ಯಪ್ಪ. ಹ್ಮ್, ಚಂದ ಸಾಲಿ ಕಲ್ತಿ, ನೌಕರಿ ಮಾಡತ್ತೀವಿ, ಚಂದ ಇರ್ಬೇಕಪ್ಪ. ನಾನು ಕೆಟ್ಟದ್ ಹೇಳ್ತೀನಿ ನಿಮ್ಗೆ? ಚಲೋಕ್ಕೆ ಹೇಳ್ತೀನಿ ಇಲ್ಲ ನಾನು. ಹಾ, ಈಗ ನೋಡಿ ಎಷ್ಟು ಚಂದ ಕಾಣತ್ತೀವಿ. ಹಾ, ಮತ್ತೆ ಮತ್ತೆ ಅಲ್ಲಿ ಹುಡುಗಿ ಪಸಂದ್ ಆಗ್ಬೇಕಪ್ಪ. ಪಸಂದ ನನಗಾಗ್ಬೇಕು ಮೊದಲು. ಏನು ನಾ ಪಸಂದ್ ಮಾಡಿದ್ರೆ ನೀ ಪಸಂದ್ ಮಾಡು, ಇಲ್ಲಾಂದ್ರೆ ಇಲ್ಲ ನೋಡಪ್ಪ. ಏನು ಅಲ್ಲೇ ಹೇಳ್ಬೇಡ ನೀ ಹುಡುಗಿ ಪಸಂದ್ ಆಗ್ಯಾಳ ಅಂತ ಹೇಳಿ.
ಆಯ್ತು ಮಮ್ಮಿ, ನೀ ಹೆಂಗೆ ಹೇಳ್ತಿ ಹಂಗೆ ಮಾಡ್ತೀನಿ, ಮತ್ತೆ ನಿನ್ನ ಮಾತೆ ಕೇಳಬೇಕಲ್ಲ.
ಏ ಗುಂಡು, ಹೋಗು, ಹೋಗಿ ನಿಮ್ಮ ಮಮ್ಮಿಯರ ರೆಡಿಗ್ಯಾರ ಎಲ್ಲ ನೋಡ್ಕೊಂಬ ಹೋಗು, ಜಲ್ದಿ ಬಾತ್ ಹೇಳಿ ಹೋಗು. ಆಯ್ತಾಯ್, ಹೋಗಿ ಬರ್ತೇನೆ ತಡಿ. ಮಮ್ಮಿ ಮಮ್ಮಿ ಮಮ್ಮಿ, ಆಯ್ ಕರಿಲತ್ತ ನಿಮಗ, ಕಾಕಿಗೆ ನಿಮಗ ಬರ್ಬೇಕತ್ತ, ಜಲ್ದಿ ಕರಿಲತ್ತ. ಅಯ್ಯ ಬರ್ತಿ ತಡಿ, ಇವನಂಗ್ ಗಣ ಅರ್ಜೆಂಟ್. ಹ್ಞೂ, ಏ ನಿಮ್ಮ ಆಯಿಗೂ ಕೆಲಸ ಇಲ್ಲ ಬಗ್ಸಿಲ್ಲ, ಕೂತ್ ಕೇಸಿಂದ ಮುಂಜಾನೆ ತಯಾರಾಗಿ ಕುಂದಿರ್ತಾಳೆ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ ಹೇಳಿ. ಬರ್ತೀವಿ ತಡಿ. ಹ್ಞೂ, ಅಂದಂಗೆ ನಿಮ್ಮ ಕಾಕ ಎಲ್ಲಾರ? ಕಾಕಾನು ಬಂದಾರಲ್ಲಿ, ಹೊರ ಕೂತಾರ ಕಾಕ. ಹ್ಞೂ, ಅದಕ್ಕೆ ಆಯ್ ನಿಮಗೆ ಕರಿಲತ್ತ. ಹ್ಞೂ, ಬರ್ಬೇಕತ್ ನೋಡು. ಅಯ್ಯ ಗುಂಡು, ಬರ್ತೀವಿ ತಡಿಯಪ್ಪ, ಯಾಕೆ ಅತ್ತ ಅರ್ಜೆಂಟ್ ಮಾಡ್ತಿ? ಜರ ನಿಮ್ಮ ಕಾಕ ಕರಿ ಹೋಗು. ಆ ಕಾಕಿಯವರು ಮಮ್ಮಿ ಕರಿಲತ್ತಾರ್ರಿ, ಅಡ್ಗೆ ಮನೆ ಬರ್ಬೇಕಂತ ಹೇಳಾರತ್ತ ಹೇಳಿ ಹೇಳಿ ಹೋಗು, ಜಲ್ದಿ ಹೇಳು. ಆಯ್ತು ತೋರಿ, ಹೇಳ್ತೀನಿ. ನೀವು ನೋಡಿದ್ರೆ ಅವ್ರಿಗೆ ಕರಿ ಅಂತೀರಿ, ಅವ್ರು ನೋಡಿದ್ರೆ ನಿಮಗೆ ಕರಿ ಅಂತಾರೆ. ಕರಿತೀನಿ ತಡ್ರಿ.
ವೈನಿ ರೀ, ಯಾಕೋ ಕರ್ದಿರಂತಲ್ರಿ ಗುಂಡು ಹೇಳ್ದ?
ಏ ರಾಜು, ಏನು ನೀನು ಅಕ್ಕನ ಮುಂದೆ ಹೇಳಿ ಅಂತಲ್ಲ, ಕರೆನಾ ಅದು ಸುದ್ದಿ?
ಹ್ಞೂ ಹ್ಞೂ ರೀ ವೈನಿ, ಕರೆ ರೀ. ಅದೇ ರೀ, ನಾ ಪ್ರೀತಿ ಅನ್ನೋ ಹುಡುಗಿ ಭಾಳ ಇಷ್ಟಪಡ್ತೀನಿ ರೀ. ನಾ ಆಕೆಗೆ ಮದುವೆ ಆಗ್ಬೇಕನ್ನತ್ತೀನಿ ರೀ. ಆದ್ರೆ ಅವನ ಮುಂದೆ ಹೆಂಗೆ ಹೇಳೋದು ಸುಮ್ಮ ಕೂತೀನಿ ರೀ. ನೀವೇ ಹೆಲ್ಪ್ ಮಾಡಿರಿ ದೊಡ್ಡ ವೈನಿ, ನೀವು ಸೇರಿ.
ಆಯ್ತು ತಗೋ, ಮಾಡಮಂತ ಏನಾರ ಒಂದು. ಹ್ಞೂ, ಮತ್ತೀಗ ಹುಡುಗಿ ನೋಡಕ್ ನೀ ರೆಡಿ ಇದ್ದಿಲ್ಲ ಮತ್ತೆ?
ಹ್ಞೂ ರೀ, ಇವಾಗ ಬರ್ತೀನಿ. ಮತ್ತೆ ಏನು ಮಾಡೋದು, ಬರಲಿಲ್ಲ ಅಂದ್ರೆ ಅವ್ವ ಬಿಡಲ್ಲಲ್ರಿ. ಅದಕ್ಕೆ ಬರ್ಲಕ್ಕೆ ತಯಾರಾಗೀನಿ ರೀ. ಅದಕ್ಕೆ ನಾ ಎಂಥದ್ದು ಒಂದು ಬಟ್ಟೆ ಹಾಕೊಂಡಿದ್ದೆ. ಅವ್ವ ಬೈಕ್ ಕೇಸಿಂದ ಈ ಬಟ್ಟೆ ಹಾಕ್ಸಾಳ್ರಿ. ಈಗ ಹಾಕೊಂಡಿನಿ, ಈಗ ಬರ್ತೀನಿ ರೀ. ನಾ ಏನು ಹುಡುಗಿ ನೋಡಿ ಬಂದ್ರೆ ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತೀನಿ ರೀ. ನೀವು ಒಂಜರ ಏನಾರ ಹೇಳ್ರಕಿನ ಬಗ್ಗೆ.
ಈಗ ಆಯ್ತು ತಗೋ, ಏನಾರ ಮಾಡಮಂತ. ನಿಮ್ಮ ಅಣ್ಣದವ್ರಿಗೂ ಹೇಳ್ತೀವತ್ತ ನಾವು, ಮಾಮರಿಗೂ ಹೇಳ್ತೀವತ್ತ. ಹುಡುಗಿ ನೋಡಿ ಬರಾಮು. ಹುಡುಗಿ ನೋಡಿ ಬಂದ್ಮೇಲೆ ಹುಡುಗಿ ಹಂಗಾಳ ಹಿಂಗಾಳ ಏನಾರ ಒಂದು ಹೇಳ್ಕೇಸಿಂದ ಬಿಡಿಸಮ್ಮಂತ ತಗೋ.
ಆಯ್ತು ರೀ ವೈನಿ, ನಿಮ್ಮನ್ನೇ ನಂಬಿ ಬರ್ಲಾತೀನಿ ರೀ ನಾನು. ನೋಡ್ರಿ, ಏನಾರ ಮಾಡ್ರಿ.
ಏ ಮಂಗಳಕ್ಕ, ಪಾಪ ಅನ್ನಿಸ್ತದೆ. ರಾಜು ನೋಡಿದ್ರ ನಾವು ಹಂಗೆ ಮಾಡಮಿ, ಆ ಹುಡುಗಿ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳಿ ಅತ್ತಿಗೆ ಏನಾರ ಒಂದು ಹೇಳ್ಕೇಸಿಂದ ಮಾಡಮ್ ತಗೋ. ಹಂಗಂತಿ ಸುಮ, ಹಂಗೆ ಮಾಡಮ್ ತಗೋ. ಹ್ಞೂ ನಡಿ ರಾಜು, ಹೋಗಮ್ಮಿ. ತಡ ಆಯ್ತಂದ್ರೆ ಮತ್ತೆ ಅತ್ತಿ ಬಂದು ಬೇಕು ಕೊಡ್ತಾಳ. ನಡಿ ಹೋಗಮ್ರಿ. ಹುಡುಗಿ ಮನೆಗೆ ಹೋಗಿ ನಾವೇನು ಮಾಡ್ತೀವಂತ ನೀವು ನೋಡ್ಬೇಕಂದ್ರೆ ಮುಂದಿನ ವಿಡಿಯೋ ಬರೋ ತನಕ ಕಾಯಿರಿ. ಅಲ್ಲಿ ತನಕ ಈ ವಿಡಿಯೋ ನೋಡ್ರಿ, ಹಾಗೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ.